ನಮಗೆ ಅದು ಗೊತ್ತಾಯ್ತು ನಮಗೆ ಈ ಶಾರದಾ ಹಿಂಗ್ ಹೇಳಿದ್ಕೆ ನನಗೂ ಬಂತಲ್ಲ ಕನ್ಸಿಗೆ ಅಂತ ಒಂದು ಖುಷಿಯಾಗಿ ನಾವು ಬಂದಿದೀವಿ ತಾಯಿಗೆ ಅವಳ ಆಶೀರ್ವಾದ ತಗೊಂಡು ಹೋಗೋಣ ಅಂತ
ಹ್ಮ್ ಇಲ್ಲಿ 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 ಬಂದು ಏನ್ ನೋಡಿರಮ್ಮ ಇಲ್ಲಿ
ಯಾವ ಬೂಟಾಟಿಕೆ ಇಲ್ಲ ಯಾವ ಮಂತ್ರ ಇಲ್ಲ, ಯಾವ ಮಾಟ ಇಲ್ಲ.
ಇಲ್ಲ ಒಂದು ಪಾಪನ್ ನೋಡಿದ್ವಿ.
ಭಗವಂತ ಏನ್ ಸಿದ್ಧಿ ಹೇಳ್ತಾನೆ ನೀವ್ ಹೇಳ್ತೀರಾ. ನೀವು ಭಗವಂತನ ಆ ಶಕ್ತಿ ನಿಮ್ಮಲ್ಲಿದೆ ಸ್ವಾಮಿ, ಅಷ್ಟೇನೆ ಇಲ್ಲಿ ಯಾವ್ದು ಇಲ್ಲ.
ದೇವ್ರ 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 ದೇವ್ರ
ಆಮೇಲೆ ದುಡ್ಡಿನ ವ್ಯಾಮೋಹ ಇಲ್ಲ ಇಲ್ಲಿ. ಎಲ್ಲ ಬಡವರ ಆಧಾರಿಗಳು. ನಮಗ್ ತುಂಬಾ ಇಷ್ಟ ಆಯ್ತು ಸ್ವಾಮಿ. ಒಂದ್ ಐನೂರ್ ಐನೂರು ರೂಪಾಯಿನ ಜನದ ಹತ್ರ ಇಸ್ಕೊಂಡ್ರು ನೀವು ಕೋಟ್ಯಾಧೀಶ್ವರ ಆಗ್ತಿದ್ರೇನೋ ಇಷ್ಟೊತ್ತಿಗೆ. ನಿಮ್ಮಲ್ಲಿ ಆ ಭಾಗವ ಭಾವನೆ ಇಲ್ಲ ಸ್ವಾಮಿ. ಯಾರಿಗಾದ್ರೂ ಒಳ್ಳೇದ್ ಮಾಡ್ಬೇಕು ಅನ್ನೋ ಭಾವನೆ ಬಿಟ್ರೆ ನಿಮ್ಮ ಹತ್ರ ಯಾವ್ದು ಇಲ್ಲ ಸ್ವಾಮಿ. ನಿಮಗೆ ದೇವರು ನೂರು ವರ್ಷ ಆಯಸ್ ಕೊಟ್ಟು ಕೋಟಿ ಸಂಪತ್ತು ಕೊಡ್ಲಿ ಸ್ವಾಮಿ ನಿಮಗೆ.
ಇಲ್ಲಿ ಎಲ್ಲರಿ
ಹಾ, ಅಷ್ಟೇ ನಾವು ಕೇಳ್ಕೊಳೋದು.
ಹೌದು ಸರ್
ಒಬ್ರು ಕಷ್ಟ ಹರಿಸ್ತಿರಲ್ಲ, ಅವ್ರ ಕಣ್ಣೀರು ಹರಿಸ್ತಿರಲ್ಲ ಸ್ವಾಮಿ ಅಷ್ಟೇ ಸಾಕು.
ಇಲ್ಲ ಅದೆಲ್ಲ ದೇವರಾಟ ನಮ್ದೇನಿಲ್ಲ.
ಹ್ಮ್ ನಮ್ಗಷ್ಟೇ ಸಾಕು.
ಹ್ಮ್
ಕೆಲವ್ರು ಅಂತಾರೆ ಸ್ವಾಮೀಜಿ ಯಾವ ದೇವ್ರುವೆ ನಮ್ಗೆ ಬಲಿ ಕೊಡಿ ಮರಿ ಕಡಿ ಯಾವ ದೇವ್ರು ಹೇಳಲ್ಲ.
ಇಲ್ಲ ಇಲ್ಲ ಸರ್ ಹೇಳಲ್ಲ
ಯಾ ಯಾ ಸ್ವ ಯಾರು ದೇವಸ್ಥಾನ ಪೂಜಾರಿಗಳು ಯಾರು ಏನ್ ಗೊತ್ತರ ಒಡವೆ ಕೊಡಿ ಅಂತ ಕೇಳಬಾರ್ದು, ಕೇಳ.
ಏನ್ ಕೊಡ್ತಾರ ಅದು ಚಂದ
ಏನ್ ಕೊಡ್ತಾರ ಅದೇ
ಇಲ್ಲ, ಅದೇನಿಲ್ಲಮ್ಮ. ಭಕ್ತಿಯ ಪೂಜೆ ಯಾರು ಮಾಡ್ತಾರೆ ಅವ್ರ ದೇವರು.
ಹ್ಮ್
ನಮ್ ಸೇವೆ ಹಿಂಗೇನೆ. ನಾವು ನಾವು ನುಸಿರೋ ಮಟ್ಟ ನಾವು ಒಂದ್ ರೂಪಾಯಿ ಯಾರು ಇಸ್ಕೊಳಲ್ಲ.
ಶಿವ ಶಿವ
ಇದು ನಿರಂತರ ಹಿಂಗೆ ನಡೆಯೋದೆ. ಭಕ್ತರು ಏನೋ ಕೊಡಂಗಿದ್ರೆ ದೇವಸ್ಥಾನಕ್ಕೆ ಮಾಡು, ದಾಸೋಹ ಅಲ್ಲಿ ದೇವಸ್ಥಾನ ದೇವಸ್ಥಾನ ಮಾಡ್ಬೇಕು, ನಾವ್ ಯಾರು ಇಸ್ಕೊಳಲ್ಲ.
ಸರಳ ಜೀವಿ ಸ್ವಾಮಿ ನೀವು.
ಮತ್ತೆ ಮಕ್ಕಳಿಗೂ ನಾವು ಯಾರಿಗೆ ಮಾಡ್ತೀವಿ ಅವರು ಮಕ್ಕಳ ದೊಡ್ಡದಾಗಲಿ ಯಾರು ಬರ್ತಾರೆ ಅವರು ಅನಾರೋಗ್ಯ ಅವ್ರಿಗೆ ಒಂತ್ರಗಳು ಫ್ರೀ ನಮ್ಮ ಹತ್ರ ಜನ ಏನೋ ಅಂದ್ಕೊಳ್ಳಿ ಅದಕ್ಕೆ ನಾವ್ ಎದುರಲ್ಲವ ಜನಿಚ್ಛೆ ಆಯ್ತು, ಎಲ್ಲ ನಿಮ್ಗೆ ಒಳ್ಳೇದಾಗಲಿ.
ಹೌದು ಇಲ್ಲ ಬಿಡಿ ಸ್ವಾಮಿ.
ಈಗ ನಿಮ್ಮ ನಿಮ್ಮ ಭಕ್ತಿ ನಿಮ್ಗೆ ಒಳ್ಳೇದ್ ಮಾಡಿ.
ಆಯ್ತು ಸರ್.
ಹ್ಮ್.